ನಮಸ್ಕಾರ. ಕಲ್ಲಪ್ಪಣ್ಣ, ನಾನು ಅಣ್ಣವರ ಸಿನಿಮಾ, ಡಾಕ್ಟರ್ ರಾಜ್ಕುಮಾರ್ ಅವರ ಸಿನಿಮಾ ಭಕ್ತ ಪ್ರಹ್ಲಾದ ನೋಡ್ತಾ ಇದ್ದೆವು. ಭಕ್ತ ಪ್ರಹ್ಲಾದ ನೋಡುವಂಥ ಸಂದರ್ಭದಲ್ಲಿ ಒಂದು ಸೀನ್ ಬಂತು. ಹಿರಣ್ಯಕಶಿಪು ಪ್ರಹ್ಲಾದ ಕೇಳ್ಕತನ್, ನಿನ್ನ ನಾರಾಯಣ ಎಲ್ಲಿ ಅಂತ. ಆಗ ನಾರಾಯಣ ಇಲ್ಲಿ ಅದನ್ನ ಅಲ್ಲಿ ಅದನ್ನ ಅಂತ. ಇದು ಇದು ಪ್ರಸಂಗ ಎಲ್ಲರಿಗೂ ಗೊತ್ತಿರ್ತಕ್ಕಂಥದ್ದೇ, ಬಹಳ ಪ್ರಸಿದ್ಧವಾದ ಪ್ರಸಂಗ. ಎಲ್ಲೆಲ್ಲಿಯೂ ಇರುವನು ಅನ್ನುವ ಉತ್ತರ ಆತನಿಂದ ಬರ್ತದ. ಬಂದಾಗ ಈ ಕಂಬದಲ್ಲಿರುವನೇ ಅಂತಂದಾಗ ಆ ಕಂಬವನ್ನು ಸೀಳಿದಾಗ ಉಗ್ರ ನರಸಿಂಹ ಪ್ರಕಟ ಆಗ್ತಾನ. ಅಲ್ಲಿ ಹಿರಣ್ಯಕಶಿಪುವನ್ನ ಸಂಹರಿಸ್ತ. ಇದು ಆ ಸೀನ್ ಎಲ್ಲರೂ ನೋಡಿರ್ತಕ್ಕಂಥದ್ದು, ಬಹಳ ಪ್ರಸಿದ್ಧವಾದಂಥ. ಎಲ್ಲೆಲ್ಲಿಯೂ ಇರುವನು ಅನ್ನುವ ಉತ್ತರ ಬಹಳ ರೋಚಕವಾಗಿದೆ. ಕಲ್ಲಪ್ಪಣ್ಣ ಅದ್ರ ಬಗ್ಗೆ ಹಿಂದ್ಗಡೆ ಹೇಳಕತ್ತ. ಸಿನಿಮಾ ಮುಗಿದ ನಂತರ ಇಬ್ರು ಕುಂತು ಸಿನಿಮಾ ನೋಡಿದ್ದೆವು. ಆ ಸಿನಿಮಾ ಮುಗೀತು. ಮುಗಿದ ನಂತರ ಏ ತಮ್ಮ, ಎಂಥ ಡೈಲಾಗ್ ಹೋಗೋದು, ಎಲ್ಲೆಲ್ಲಿಯೂ ಇರುವನು. ಇದನ್ನ ನಾವು ನಮ್ಮ ಜೀವನಕ್ಕೆ ಸ್ವಲ್ಪ ತಂದ್ಕೋಬೇಕಪ್ಪ ಅಂತ ಹೇಳ್ದ. ನಾನು ಹೆಂಗಪ್ಪ ಅಣ್ಣ ಅಂತ ಕೇಳಿದಾಗ ಕಲ್ಲಪ್ಪನ ನನ್ನ ಮಾತುಗಳನ್ನು ನನ್ನ ಮಾತುಗಳನ್ನು ಹೇಳ್ತೇನೆ. ಎಲ್ಲೆಲ್ಲಿಯೂ ಇರುವನು ಅನ್ನೋ ಭಕ್ತ ಪ್ರಹ್ಲಾದನ ನಂಬಿಕೆ ಏನಿದೆಯಲ್ಲ, ಅದರಂತೆ ನಮ್ಮ ಖುಷಿಯೂ ಕೂಡ ಎಲ್ಲೆಲ್ಲಿಯೂ ಇದೆ. ಎಲ್ಲ ಕಡೆ ಖುಷಿ ತುಂಬ್ಯದ, ಸಂತೋಷ ತುಂಬ್ಯದ. ಹಕ್ಕಿಗಳು ಹಾಡಕತ್ತವ, ಮರಗಳೆಲ್ಲ ತಲೆದೂಗಕತ್ತವ. ಗಾಳಿಗೆ ನೋಡ್ರೆ ಅವು ರೆಂಬೆ ಕೊಂಬೆಗಳು ಹೆಂಗ್ ತಲೆದೂಗಕತ್ತವ, ಆನಂದದಿಂದ ತಲೆದೂಗಕತ್ತವ. ಅವು ಎಲ್ಲ ಖುಷಿಯನ್ನ ಅನುಭ ಅನುಭವಿಸ್ತಾ ಇದ್ದಾವೆ, ಸಂಭ್ರಮಿಸ್ತಾ ಇದ್ದಾವೆ. ಪ್ರತಿ ಕ್ಷಣವೂ ಇಲ್ಲಿ ಸಂತೋಷದ ಸುರಿಮಳೆ ಆಗ್ತಾ ಇದೆ. ಆ ಸುರಿಮಳೆಯಲ್ಲಿ ನಾವು ಸಂತೋಷವನ್ನು ಅನುಭವಿಸ್ಬೇಕಷ್ಟೇ, ಆಸ್ವಾದಿಸ್ಬೇಕಷ್ಟೇ. ಎಲ್ಲೆಲ್ಲಿಯೂ ಇರುವನು ಅನ್ನುವಂತೆ ಎಲ್ಲೆಲ್ಲಿಯೂ ಇರುವುದು ಖುಷಿ. ಆದ್ರೆ ನಮ್ಮ ಜೀವನವೆಲ್ಲ ನಮಗ ದುಃಖಮಯ ಆಗ್ಬಿಟ್ಟದ. ನಮ್ಮ ಜೀವನ ನಮ್ಗೆ ಕಷ್ಟಮಯ ಆಗ್ಬಿಟ್ಟದ. ಯಾಕೆ ಕಷ್ಟಮಯ ಆಗ್ಯದ ಅಂದ್ರ ನಮ್ಮ ದೃಷ್ಟಿಕೋನ ತಪ್ಪಿ ಹೋಗ್ಬಿಟ್ಟದ. ನಮ್ಮ ಎದುರು ಎಲ್ಲನೂ ಅದ, ಆದ್ರೆ ನಮಗ್ ಕಾಣ್ಲಾಗ್ಯದ. ನಮ್ಮ ಕೈದಾಗೆ ಎಲ್ಲ ಅದ, ಆದ್ರೆ ನಮಗ್ ಬಾಯಿ ಸಿಗದಾಗ್ಯದ. ಯಾಕಂದ್ರ ನಾವು ನಮ್ಮ ಕೈಯನ್ನ ಬಾಯಿಗೆ ಒಯ್ತಾ ಇಲ್ಲ, ಅದು ಮತ್ತೊಂದ್ ಕಡೆಗೆ ತಗೊಂಡ್ ಹೊಂಟಿವಿ. ನಮ್ ಕಣ್ಣೆದ್ರೆ ಸಾಕಷ್ಟು ಖುಷಿ ಅದ, ಆದ್ರ ಅದನ್ನ ನಾವು ನೋಡ್ತಾ ಇಲ್ಲ, ನಾವು ಮತ್ತೊಂದ್ ಕಡೆ ನೋಡಕತ್ತೀವಿ. ಎಲ್ಲ ಕಡೆಗೆ ಸಂತೋಷ ಸಂಭ್ರಮ ತುಂಬಿಕೊಂಡ ಪ್ರತಿ ಕ್ಷಣವೂ ಇಲ್ಲಿ ಸಂಭ್ರಮ ಅದ, ಖುಷಿ ಅದ. ಅದನ್ನ ಭಗವಂತ ಸುರಿಸ್ತಾ ಇದ್ದಾನೆ, ಅದನ್ನ ನಾವು ಆಸ್ವಾದಿಸ್ಬೇಕಷ್ಟೇ.
ನಮ್ಮ ದೃಷ್ಟಿಕೋನವನ್ನ ನಾವು ಸರಿ ಮಾಡ್ಕೋಬೇಕಾಗ್ಯದ. ಅದಕ್ಕೆ ದೃಷ್ಟಿಯಂತೆ ಸೃಷ್ಟಿ. ನಮ್ಮ ದೃಷ್ಟಿ ಹೆಂಗಿರ್ತದ ಹಂಗ ಸೃಷ್ಟಿ ಇರ್ತದ. ನಮ್ಮ ವಿಚಾರಗಳು ಹೆಂಗಿರ್ತದ ಹಂಗ ನಮ್ಮ ದೃಷ್ಟಿ ಇರ್ತದ. ನಮ್ಮ ಮನಸ್ಸು ಹೆಂಗಿರ್ತದ ಹಂಗ ನಮ್ಮ ವಿಚಾರಗಳಿರ್ತಾವ. ಮೊದ್ಲು ಮನಸ್ಸನ್ನ ಸರಿ ಮಾಡಿಕೊಳ್ಳುವ ಕೆಲಸ ಆಗ್ಬೇಕಾಗ್ತದೆ. ಮನಸ್ಸನ್ನ ಸರಿ ಮಾಡ್ಕೊಂಡು ಸರಿಯಾದ ಒಂದು ಟ್ಯೂನ್ ಮಾಡ್ದೆವು ಅಂತಂದ್ರ ಒಳ್ಳೆ ಹಾಡ ಬರಂಗ್ ಶುರು ಆಗ್ತದ. ಮೊದ್ಲಿನ ಕಾಲದಾಗ ರೇಡಿಯೋ ಅದು, ಈಗ ರೇಡಿಯೋ ಹೋಗ್ಬಿಟ್ಟು ಮೊಬೈಲ್ ಬಂದ ನಂತರ ಅಲ್ಲಿ ನಾವು ಬ್ಯಾಂಡನ್ನ ಟ್ಯೂನ್ ಮಾಡ್ತಿದ್ದೆವು, ಬೇರೆ ಬೇರೆ ಸ್ಟೇಷನ್ ಫ್ರೀಕ್ವೆನ್ಸಿ ಸೆಟ್ ಮಾಡ್ತಿದ್ದೆವು. ಆ ತರಂಗಾಂತರಗಳ ಒಂದು ಫ್ರೀಕ್ವೆನ್ಸಿ ಸೆಟ್ ಆದಾಗ ಆ ಸ್ಟೇಷನ್ದು ಹಾಡಗಳು ನಮ್ಗೆ ಕೇಳಲಿಕ್ಕೆ ಸಿಗ್ತದೆ. ಹಂಗ ನಾವು ಕೂಡ ಇಲ್ಲಿ ಸ್ವಲ್ಪ ನಮ್ಮ ಮನಸ್ಸನ್ನ ಟ್ಯೂನ್ ಮಾಡ್ಬೇಕಾಗತ್ತ. ಟ್ಯೂನ್ ಮಾಡಿದೆವು ಆವಾಗ ಆ ಖುಷಿಯೊಂದಿಗೆ ನಮ್ಮ ಟ್ಯೂನ್ ಸರಿಯಾಯ್ತು ಅಂತಂದ್ರೆ ಮನಸ್ಸು, ಜೀವನ ನಮ್ಮ ಪ್ರತಿ ಕ್ಷಣನೂ ಸಂತೋಷದಿಂದ ತುಂಬಿ ಹೋಗ್ತದೆ. ಟ್ಯೂನ್ ಮಾಡೋದನ್ನ ಕಲಿಬೇಕಾಗ್ಯದ. ಒಂದಷ್ಟು ಸೆಟ್ ಮಾಡ್ಬೇಕು ನಮ್ಮ ಮನಸ್ಸನ್ನ. ಮನಸ್ಸು ಸರಿಯಾಗಿ ಸೆಟ್ ಮಾಡಿದೆವು, ಮನಸ್ಸಲ್ಲಿನ ಆಲೋಚನೆಗಳು ಸರಿಯಾಗಿ ಆಡಕ್ ಶುರು ಆಗ್ತಾವ. ಮನಸ್ಸಲ್ಲಿನ ಆಲೋಚನೆಗಳು ವಿಚಾರಗಳು ಸರಿಯಾಕತ್ತು, ನಮ್ಮ ದೃಷ್ಟಿ ಸರಿಯಾಗ್ತದ. ನಮ್ಮ ದೃಷ್ಟಿ ಸರಿಯಾಯ್ತು, ಸೃಷ್ಟಿ ಆಟೋಮೆಟಿಕ್ ಆಗಿ ನಮ್ ಕಾಣಕ್ ಶುರು ಆಗ್ತದೆ. ನಾವು ಕಣ್ಣಿಗೆ ಕೆಂಪು ಗ್ಲಾಸ್ ಹಾಕೊಂಡು ಜಗತ್ ಪೂರ್ತಿ ಕೆಂಪದಂತಂದ್ರೆ ಹೆಂಗ? ನಾವು ಕಣ್ಣಿಗೆ ಬಿಳಿ ಗ್ಲಾಸ್ ಹಾಕೊಂಡಾಗ ಜಗತ್ತು ಬಣ್ಣ ಬಣ್ಣವಾಗಿ ಕಾಣಕ್ ಶುರು ಆಗ್ತಾವ. ಅದು ಏನದ ಅವಾಗ ಅದು ಕಾಣಕ್ ಶುರು ಆಗ್ತದ. ಈಗ ನಮ್ಮ ಎದುರು ಅನೇಕ ಸ್ವಾರ್ಥ ವಿಚಾರಗಳದಾವ, ಅವು ಮನಸ್ಸಿನ ಪರದೆಯನ್ನು ಹೇಗೆ ವರ್ತಿಸಕತ್ತಾವ. ಅನೇಕ ಆಕಾಂಕ್ಷೆಗಳದಾವ, ಅವು ನಮ್ಮನ್ನ ಮನಸ್ಸಿನ ಪರದೆಯಾಗಿ ವರ್ತಿಸಕತ್ತಾವ. ಅನೇಕ ದುರಾಲೋಚನೆಗಳು, ಬೇರೆಯವ್ರಿಂದ ಕಸ್ಕೊಂಡು ತಿನ್ಬೇಕು, ನನ್ನ ಖುಷಿಗಾಗಿ ಯಾರು ಏನಕ್ಕಾಗಲ್ಲಕ್ಕ, ಅದು ನನಗೆ ಸಂಬಂಧ ಇಲ್ಲ ಅನ್ನೋ ವಿಚಾರ ನಮ್ಮಲ್ಲಿದ್ದಾಗ ಈ ಜಗತ್ ನಮ್ಗೆ ಏನ್ ಚಂದ ಕಾಣಕ್ ಸು ಸಾಧ್ಯ ಆಗ್ತದೆ ಹೇಳ್ರಿ? ಸಾಧ್ಯ ಆಯ್ತಲ್ಲ. ಮೊದಲು ನಮ್ಮೊಳಗೆ ನಾವು ಸ್ವಚ್ಛ ಮಾಡ್ಕೋಬೇಕು, ಸುಂದರ ಮಾಡ್ಕೋಬೇಕು. ಆವಾಗ ಹೊರಗಿನ ಸೌಂದರ್ಯ ನಮ್ಮೊಳಗ್ ಪ್ರವೇಶ ಆಗಕ್ ಶುರು ಆಗ್ತದ. ನಮ್ಮ ಒಳಗೆ ಎಲ್ಲ ಹೊಲಸನ್ನ ತುಂಬ್ಕೊಂಡು ಕುಂತೇವಂದ್ರ ಅದು ಹೊರಗಡೆನೆ ಪ್ರತಿಬಿಂಬ ಆಗ್ತದ. ನಾವು ಒಳಗೇನೀವಿ ಅದು ಹೊರಗಡೆ ಪ್ರತಿಬಿಂಬ ಆಗ್ತದ. ನಾವು ಒಳಗ್ ಖುಷಿಯಿಂದ ಇದ್ದೇವಂದ್ರೆ ಹೊರಗ್ ಅಷ್ಟು ಖುಷಿಯಿಂದ ಕಾಣಕ್ ಶುರು ಆಗ್ತದ. ಒಳಗ್ ನಾವು ಕಚರ ತುಂಬಿಕೊಂಡಿರ್ತೇವು, ಹೊಲಸು ತುಂಬಿಕೊಂಡಿರ್ತೇವು ಅಂತಂದ್ರೆ ಹೊರಗಿನ ಜಗತ್ತನ್ನು ನಮ್ಮ ಹೊಲಸಾಗಿ ಕಾಣಕ್ ಶುರುವಾತು. ಗಮನಿಸ್ಬೇಕು. ದೃಷ್ಟಿ, ನಮ್ಮೊಳಗಿನ ದೃಷ್ಟಿಯನ್ನು ನಾವು ಸರಿಯಾಗಿ ಸೃಷ್ಟಿಸಿಕೊಂಡೆವು, ಹೊರಗಿನ ಸೃಷ್ಟಿ ಮಸ್ತಾಗಿ ಕಾಣ್ತು. ನಮ್ಮ ಮನಸ್ಸನ್ನ ಮೊದಲು ಸೆಟ್ ಮಾಡ್ಕೋಬೇಕು. ಮನಸ್ಸಿನಲ್ಲಿರ್ತಕ್ಕಂಥ ದುರಾಲೋಚನೆಗಳು ಬಂದಾಗ ಅವುಗಳ ಕಡೆಗೆ ಹೆಚ್ಚಿನ ಗಮನ ಕೊಡದೆ ಉತ್ತಮ ಆಲೋಚನೆಗಳ ಕಡೆಗೆ ಮಾತ್ರ ಹೆಚ್ಚಿನ ನಮ್ ಗಮನ ಕೊಡ್ತಾ ಹೋದೆವು ಅಂತಂದ್ರೆ ದುರಾಲೋಚನೆಗಳು ದೂರ ಆಗಿ ಹೋಗ್ತಾವ ತಾನೇ. ಅವುಗಳ ಕಡೆಗೂ ಬಹಳಷ್ಟು ಗಮನ ಕೊಡೋದ್ರಿಂದ ಅವು ಎಷ್ಟು ತೆಗೆದಾಕ್ಬೇಕಂತೀವಿ ಅಷ್ಟು ಉಳಿತಾವ್. ಬೇಕಾಗಿಲ್ಲ ಹಂಗ್ ಮಾಡೋದ್ ಬೇಕಾಗಿಲ್ಲ. ಎಷ್ಟು ಕೆಟ್ಟ ಆಲೋಚನೆಗಳು ಬರ್ತಾವ ಬರ್ಲಕ್ಕ, ಆದ್ರೆ ಅವುಗಳ ಕಡೆಗೆ ಗಮನ ಹೆಚ್ಚಿಗೆ ಬೇಡ. ಉತ್ತಮ ಆಲೋಚನೆಗಳ ಕಡೆಗೆ ಗಮನ ಹೆಚ್ಚಿಗೆ ನೀಡಕತ್ತೇವು ಅಂತಂದ್ರೆ ಅವುಗಳಿಗೆ ಯಾವುದೇ ಶಕ್ತಿ ಇಲ್ಲಾರ್ದೆ ಅವು ಮನದಿಂದ ಸತ್ತು ಹೋಗ್ಬಿಡ್ತಾವ. ಆಗ ಮನಸ್ಸು ಸುಂದರವಾದ ಸುಂದರ ಆಲೋಚನೆಗಳ ಹೂದೋಟ ಆಗಿ ಬಣ್ಣ ಬಣ್ಣದ ಜಗತ್ತು ನಮ್ಮೆದುರು ಅರಳಿ ನಿಂದಿತ್ತು. ಧನ್ಯವಾದಗಳು.